ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆಯಿಂದ ಮಾರ್ಗಶಿರ ಮಾಸ ಶುರು ಆಗ್ಲಿಕ್ಕತ್ತದ. ಸೊ ಹಾಗಾಗಿ ಶಿಂಶುಮಾರ ರೂಪಿ ರಂಗೋಲಿಯನ್ನು ನಾವು ಹಾಕಬೇಕು. ಯಾರ್ಯಾರು ಸಂಕಲ್ಪ ಮಾಡ್ತೀರಿ ಅವರು ಸಂಕಲ್ಪ ಮಾಡಿ ನಾಳೆಯಿಂದ ಶುರು ಮಾಡಿರಿ. ಇದನ್ನ ಹಾಕೋದ್ರಿಂದ ಏನು ಉಪಯೋಗ ಅದ ಅಂತ ಅಂದ್ಕೊಂಡು ಹೇಳಿದ್ರೆ, ಆರೋಗ್ಯದಲ್ಲಿ ಏನಾದರೂ ಮನೆಯೊಳಗೆ ಕಾಡಾಟ ಇತ್ತು ಅಂತ ಅಂದ್ಕೊಂಡು ಹೇಳಿದ್ರೆ ಅದು ಕೂಡ ಬಗೆಹರಿತದ. ಮತ್ತು ಮನೆಯೊಳಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ರಂಗೋಲಿ ಹಾಕೋದ್ರಿಂದ ಅದು ಒಳ್ಳೇದಾಗ್ತದ ಅಂತ ಅಂದ್ಕೊಂಡು ಹೇಳ್ಕೊತ ಬಂದಾರ. ಸೊ ಹಾಗಾಗಿ ಇವತ್ತು ನಾವು ಶಿಂಶುಮಾರ ರೂಪಿ ರಂಗೋಲಿನ ನಾವು ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ. ಬರೀ ರಂಗೋಲಿಯೊಳಗೇ ಹೇಳ್ಕೊಡ್ತಿದ್ದೆ, ಭಾಳ ಜನಕ್ಕೆ ಅದು ಹೆಂಗೆ ಹಾಕಬೇಕು ಅಂತ ಅಂದ್ಕೊಂಡು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಚಾಕ್ ಪೀಸು ಮತ್ತು ಬ್ಲ್ಯಾಕ್ ಬೋರ್ಡ್ ಮೇಲೆ ನಾವು ಇವತ್ತು ಹಾಕಿ ತೋರಿಸ್ಲಿಕತ್ತೀನಿ. ಬರೀ ಶಿಂಶುಮಾರ ರೂಪಿ ರಂಗೋಲಿ ನಾವು ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ನೋಡೋಣ. ನೋಡ್ರಿ, ಫಸ್ಟ್ ಇಲ್ಲಿ ಶ್ರೀಕಾರ ಹಾಕೋಣ. ನಾವು ಯಾವುದೇ ರಂಗೋಲಿ ಹಾಕಬೇಕಂದ್ರೆ ಅದಕ್ಕೆ ಶ್ರೀಕಾರ ಹಾಕಬೇಕು. ಶ್ರೀಕಾರ ಹಾಕಿ ಶಂಖಚಕ್ರ ಹಾಕಬೇಕು. ಶಂಖಚಕ್ರ, ಸೂರ್ಯ ಚಂದ್ರನ ಹಾಕಿನೇ ನಾವು ರಂಗೋಲಿಯನ್ನು ಹಾಕಬೇಕು. ನೋಡ್ರಿ, ಶ್ರೀಕಾರ, ಶಂಖಚಕ್ರ ಮತ್ತು ಸೂರ್ಯ ಚಂದ್ರ. ಇವಾಗ ಇಲ್ಲಿ ಶಿಂಶುಮಾರ ರೂಪಿ ರಂಗೋಲಿ ಯಾವ ಥರ ಬರ್ತದ ಅಂತ ಅಂದ್ಕೊಂಡು ಹೇಳ್ತೀನಿ ನಾನು. ನೋಡ್ರಿ ನೋಡ್ರಿ ಈ ಥರ ಹಾಕ್ಕೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಥರ ಐದು ಗೆರೆಗಳನ್ನು ಎಳ್ಕೋಬೇಕು. ಎಳೆ ಎಳ್ಕೊಂಡಾದ್ಮೇಲೆ ಇಲ್ಲಿ ನಾಲ್ಕು ಚುಕ್ಕಿ, ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಅಂದರೆ ಮಧ್ಯ ಒಂದು, ಸುತ್ತಮುತ್ತ ಐದು ಚುಕ್ಕಿ. ಸೊ ಇಲ್ಲಿ ಇವಾಗ ಇಪ್ಪತ್ತೇಳು ನಕ್ಷತ್ರಗಳು ಇಲ್ಲಿ ನಾವು ಹಾಕ್ತಾ ಹೋಗಬೇಕು, ಈ ಕಡೆ ಮತ್ತು ಆ ಕಡೆ.
ಈ ರಂಗೋಲಿ ಹಾಕೋದ್ರಿಂದ ಆರೋಗ್ಯದಲ್ಲಿ ಯಾವುದೇ ತರಹದ ತೊಂದರೆಗಳಿದ್ರೂ ಕೂಡ ಅದು ದೂರ ಆಗ್ತದ ಅಂತ ಅಂದ್ಕೊಂಡು ಇದನ್ನು ಈ ರಂಗೋಲಿಯನ್ನು ಹಾಕಿಬಿಟ್ಟು ಕೊನೆಯ ದಿನ ನಾವು ಸೀರೆ ಮತ್ತು ದೋತ್ರದ ಜೊತೆಗೆ ಶಿಂಶುಮಾರ ರೂಪಿ ಪರಮಾತ್ಮನ ವಿಗ್ರಹವನ್ನು ಕೂಡ ನಾವು ದಾನ ಮಾಡಬೇಕು. ದಾನ ಮಾಡೋದ್ರಿಂದ ವಿಶೇಷ ಫಲ ಅದ. ಈ ರಂಗೋಲಿಯನ್ನು ಹಾಕಿಬಿಟ್ಟು ಕೊನೆ ದಿನ ನಾವು ಶಿಂಶುಮಾರ ರೂಪಿಯ ಒಂದು ವಿಗ್ರಹ ಸಿಗ್ತದ ಶಿಂಶುಮಾರ ದೇವರದು. ಆ ವಿಗ್ರಹವನ್ನು ನಾವು ಸೀರೆ ದೋತ್ರದ ಜೊತೆಗೇನೆ ಯಥಾನುಶಕ್ತಿ ಎಷ್ಟು ನಮಗೆ ದಕ್ಷಿಣೆ ಇಡ್ಲಿಕ್ಕಾಗ್ತದ ಅಷ್ಟು ದಕ್ಷಿಣೆಯನ್ನು ಇಟ್ಬಿಟ್ಟು ನಾವು ಯಾರಿಗಾದರೂ ಒಳ್ಳೆ ಬ್ರಾಹ್ಮಣರಿಗೆ ಅಥವಾ ಒಬ್ರು ಯಾರಾದರೂ ಒಳ್ಳೆ ಪಂಡಿತರಿಗೆ ನಾವು ದಾನ ಮಾಡಬೇಕಾಗ್ತದ. ಇಷ್ಟೆಲ್ಲ ಹಾಕೋದಾದ್ಮೇಲೆ ಇಲ್ಲಿ ಅರಿಶಿನ, ಕುಂಕುಮ ಮತ್ತು ಮಂತ್ರಾಕ್ಷತೆಯನ್ನು ಏರಿಸಿ ನಾವು ಗೆಜ್ಜೆ ವಸ್ತ್ರವನ್ನು ಕೂಡ ನಾವು ಇದಕ್ಕೆ ಏರಿಸ್ಬೇಕಾಗ್ತದೆ. ನಾನು ನೆಲದ ಮೇಲೆ ಹಾಕಿದ್ರೆ ತೋರಿಸ್ತಿದ್ದೆ, ಸೊ ಯಾವ ಥರ ಅಂತ ಅಂದ್ಕೊಂಡು ಎಲ್ಲರಿಗೂ ಗೊತ್ತಿರ್ತದೆ. ರಂಗೋಲಿ ಹಾಕೋದಾದ್ಮೇಲೆ ನೀವು ಯಾವ ಥರ ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಮಂತ್ರಾಕ್ಷತೆ ಯಾವ ಥರ ಏರಿಸ್ತೀರಿ ಅಂತ ಅಂದ್ಕೊಂಡು ಗೊತ್ತಿರ್ತದೆ. ಸೊ ಹಾಗಾಗಿ ನಾನು ಯಾವುದು ಪೆನ್ಸಿಲು ಮತ್ತು ಸ್ಲೇಟ್ ಬೋರ್ಡ್ ಮೇಲೆ ಹಾಕಿರೋದ್ರಿಂದ ಅದನ್ನು ತೋರಿಸ್ಲಿಕ್ಕೆ ಆಗಂಗಿಲ್ಲ. ಕೊನೆಗೆ ನಿಮ್ಮದೆಲ್ಲ ಮುಗಿದಾದ್ಮೇಲೆ ಅರಿಶಿನ ಮತ್ತು ಕುಂಕುಮ, ಮಂತ್ರಾಕ್ಷತೆ, ಹೂವು ಇತ್ತು ಅಂತಂದರೆ ಹೂವು ಏರಿಸಿ, ಯಾವುದಾದ್ರೂ ಬೆಲ್ಲದ ನೈವೇದ್ಯ ಅಥವಾ ಸಕ್ಕರೆ ನೈವೇದ್ಯ ಇಲ್ಲ ಹಣ್ಣುಗಳು ಯಾವುದಾದ್ರೂ ಇತ್ತು ಅಂತ ಅಂದ್ಕೊಂಡು ಹೇಳಿದ್ರೆ ಹಣ್ಣುಗಳ ನೈವೇದ್ಯವನ್ನು ಮಾಡಿ ಕೊನೆಯ ದಿನ ಇದೇನು ಮುಗೀತದ ಆ ಕೊನೆ ದಿನ ನೀವು ಶಿಂಶುಮಾರ ರೂಪಿ ಬೆಳ್ಳಿದಾದರೆ ಬೆಳ್ಳಿದು ಅಥವಾ ಹಿತ್ತಾಳಿದಾದರೆ ಹಿತ್ತಾಳಿದು, ಯಥಾನುಶಕ್ತಿ ನಿಮ್ಮ ನಿಮ್ಮ ಯೋಗ್ಯತಾ ಅನುಸಾರವಾಗಿ ಯಾವ ವಿಗ್ರಹ ನಿಮಗೆ ದಾನ ಮಾಡಲಿಕ್ಕಾಗ್ತದ ಅದನ್ನು ನೀವು ದಾನ ಮಾಡಿದ್ರೆ ವಿಶೇಷ ಫಲ ಸಿಗ್ತದ. ಹಾಗಾಗಿ ಯಾರ್ಯಾರಿಗೆ ಈ ಮಾರ್ಗಶಿರ ಮಾಸ ಇದು ಫುಲ್ಲು ಹಾಕ್ಬೇಕಾಗ್ತದ, ಸೊ ಅವ್ರು ಇದನ್ನು ಹಾಕ್ರಿ, ಒಳ್ಳೇದಾಗ್ತದೆ ಎಲ್ಲರಿಗೂ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.